ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope friends ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೆ ಇನ್ನೊಂದು ದೇವಸ್ಥಾನದ ಬಗ್ಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಅದು ಯಾವ ದೇವಸ್ಥಾನ ಅಂದರೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಹತ್ರ ಶ್ರೀ ವಿಜಯಕಾಳಿ ಬಸವಣ್ಣನವರ ಕ್ಷೇತ್ರ, ಕಲ್ಕೆರೆ ಶಕ್ತಿಪೀಠವಾದ ದೇವಸ್ಥಾನ ಫ್ರೆಂಡ್ಸ್ ಇದು. ಇಲ್ಲಿ ಬಂದು ಕವಡೆ ಮೂಲಕ ನಿಮ್ಮ ಶಾಸ್ತ್ರಗಳು, ನಿಮ್ಮ ಕೋರಿಕೆಗಳು, ಶಾಸ್ತ್ರಗಳು ಹೇಳ್ತಾರೆ.
ಆ, ನಮಸ್ತೆ, ನಾವು ಮೈಸೂರಿಂದ ಬಂದಿರೋದು. ಆ, ತುಂಬಾ ಹುಷಾರಿರ್ಲಿಲ್ಲ ನನಗೆ. ಈಗ ತ್ರೀ ಟೈಮ್ಸ್ ಥರ್ಡ್ ಟೈಮ್ ಬರ್ತಾ ಇರೋದು ಇವಾಗ ನಾನು. ಫಸ್ಟ್ ಟೈಮ್ ಬಂದು ಶಾಸ್ತ್ರ ಕೇಳ್ಕೊಂಡು ಹೋದ್ವಿ. ಅವ್ರ ಅಮಾವಾಸ್ಯೆಗೆ ಬಂದು ಅರಿಶಿನ ನೀರು ಹಾಕ್ಸಿ ತೀರ್ಥ ಸ್ನಾನ ಮಾಡಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಲಾಸ್ಟ್ ಟೈಮು ನನಗೆ ನಡೆಯೋಕ್ಕೂ ಆಗ್ತಾ ಇರ್ಲಿಲ್ಲ, ಅಷ್ಟು ತೊಂದ್ರೆಲಿದ್ದೆ ನಾನು. ಈ ಸಲ ನೋಡಿ ಇಷ್ಟು ಕರೆಕ್ಟಾಗಿ ನಿಂತ್ಕೊಳ್ಳೋ ಅಷ್ಟು ಸ್ಥಿತಿಗೆ ಬಂದಿದ್ದೀನಿ ನಾನು. ತುಂಬಾ ಒಳ್ಳೇದಾಗಿದೆ. ದೇವ್ರನ್ನ ನಂಬಬೇಕು. ಆ ನಂಬಿಕೆ ಇರೋರು ಮಾತ್ರ ಬಂದ್ರೆ ಅದು ಫಲ ಸಿಕ್ಕೇ ಸಿಗುತ್ತೆ ಅನ್ನೋದು ಸತ್ಯ.
ನೀವು
ಆ, ನನ್ಗೆ ತುಂಬಾ ಒಳ್ಳೇದ್ ಅನ್ಸುತ್ತೆ. ಆ ಅದೇ ಹೇಳ್ತಾ ಇದೀನಲ್ಲ, ನಂಬಿಕೆ ಇಟ್ಟು ಯಾವ್ದೇ ಕಾರ್ಯ ಮಾಡಿ ಒಂದ್ ದೇವ್ರು ಮಾಡಿದ್ರು ಅದು ಫಲ ಸಿಕ್ಕೇ ಸಿಗುತ್ತೆ. ನಂಬಿಕೆ ಇಲ್ಲದೆ ಮಾಡಿದ್ರೆ ಅದು ಯಾವ್ದೇ ಕಾರಣಕ್ಕೂ ಫಲ ಸಿಗಲ್ಲ. ಯಾರು ಎಲ್ಲೇ ಹೋದ್ರು ನಂಬಿಕೆ ಇಟ್ಟು ಬನ್ನಿ, ಮನ್ಸಲ್ಲಿ ಏನಾಗುತ್ತೋ ಅದು ಸಾಧ್ಯ ಆಗೇ ಆಗುತ್ತೆ.
ಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರ್ಯಾಯಿಣಿ ಪರಮಾನಂದಿ ಶ್ರುತಿ ಸಂಹರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ಹ್ರೀಂ ಕ್ಲೀಂ ಐಂ ಹ್ರೀಂ ಓಂ ಸ್ವಾಹ. ವಿಜಯಕಾಳಿ ನಮಃ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆ ಪ್ರತ್ಯಂಗಿರ ಹೋಮ ತುಂಬಾ ವಿಶೇಷವಾಗಿರುತ್ತೆ. ವಾಮಾಚಾರ, ಮಾಟಮಂತ್ರ, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ, ಆರೋಗ್ಯದಲ್ಲಿ ಸಮಸ್ಯೆ, ನಮ್ಗೆ ಕೋರ್ಟ್ ಕಚೇರಿಗಳು ಎಲ್ಲೇ ಹೋದ್ರು ಪರಿಹಾರ ಸಿಕ್ಕಿಲ್ಲ ಅನ್ನುವಂಥವ್ರು ಸಮಸ್ಯೆ ಬರುವಂತ ಭಕ್ತಾದಿಗಳಿಗೆ ಮೂರಿಡಿ ಉಪ್ಪನ್ನ ಮನೆಯಿಂದ ತಂದು ಹೋಮಕ್ಕೆ ಹಾಕೋದ್ರಿಂದ ಖಂಡಿತ ಫಲ ಸಿಗುತ್ತೆ. ಒಂದೇ ಸಮಸ್ಯೆ ಹೊತ್ತು ಬರಲ್ಲ, ಹಲವಾರು ರೀತಿ ಸಮಸ್ಯೆ ಹೊತ್ತು ಬರುವಂತವ್ರಿಗೆ ಪ್ರತಿಯೊಬ್ಬರಿಗೂ ಪ್ರತ್ಯಂಗಿರ ಹೋಮದಿಂದ ಅನುಕೂಲ ಆಗಿರುವಂತ ಸಾಕಷ್ಟು ಉದಾಹರಣೆಗಳಿವೆ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆ ಸಮಯ ಬಂದು ಹನ್ನೆರಡರಿಂದ ಒಂದೂವರೆಗೆ ಆಗುವಂತ ಹೋಮ ಮಧ್ಯಾಹ್ನದಲ್ಲಿ ಪ್ರತ್ಯಂಗಿರ ಹೋಮ ಮಾಡಿಸೋದ್ರಿಂದ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಖಂಡಿತ ಫಲ ಸಿಗುತ್ತೆ.
ಅಮ್ಮ ಯಾವ ಊರಿಂದ ಬಂದಿರೋದು?
ನಾವು ಬೆಂಗಳೂರು ಬೆಂಗಳೂರು ಆದ್ರೆ ನಮ್ಮೂರು ಗುಲ್ಬರ್ಗ.
ಬೆಂಗಳೂರಿಂದನಾ? ಹಾಂ.
ಬೆಂಗಳೂರಲ್ಲಿ ಕೆಲಸ ಮಾಡೋದು. ನಾವು ಮೂರನೇ ಸರಿ ಬರ್ತಾ ಇರೋದು. ನಮ್ಮ ಮೈದ, ನಮ್ಮ ತಂಗಿ, ಗಂಡ ಎಲ್ಲರೂ ಕೂಡ ತಂದು ಎಲ್ಲರಿಗೂ ಗುಡಿಯನ್ನು ಮುಗಿಸ್ಕೊ ಬಂದಿದ್ವಿ. ಎಲ್ಲರಿಗೂ ಒಳ್ಳೇದಾಗುತ್ತೆ. ಅಮ್ಮನ್ ನಂಬ್ಕೊಂಡ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ನಂಬೇಕು, ಮೇನು ನಂಬಿಕೆ ಮುಖ್ಯ.
ಅಮ್ಮ, ನಿಮ್ಗೆ ಏನಾಗಿತ್ತು ಫಸ್ಟ್ ಪ್ರಾಬ್ಲಮ್?
ನಮ್ಗೆ ನಮ್ಗೇನು ಪ್ರಾಬ್ಲಮ್ ಇಲ್ಲ. ತಲೆನೋವು ನಮ್ಗೆ ಕಮ್ಮಿ ಆಗಿದೆ.
ಹಾಂ.
ಅವತ್ತಿಗೆ ಇವತ್ತಿಗೆ ಪರವಾಗಿಲ್ಲ, ಚೆನ್ನಾಗಾಗಿದೆ. ಒಳ್ಳೇದಾಗುತ್ತೆ ಅನ್ಕೊಂಡಿದ್ವಿ, ಆಗುತ್ತೆ ಗ್ಯಾರಂಟಿ. ಮೂರನೇ ಸರಿ ಬಂದಿದ್ದು. ಎರಡ್ ಸತಿ ತೀರ್ಥ ನೀರ್ ಹಾಕ್ಸ್ಕೊಂಡು ಒಂದ್ಸತಿ ಕವಡೆ ಶಾಸ್ತ್ರ ಕೇಳಿಸ್ಕೊಂಡಿದ್ವಿ. ಇವಾಗ ನಮ್ಮಿಂದ ಇನ್ನ ಹತ್ತು ಜನನ ಕರ್ಕೊಂಡ್ ಬಂದಿದೀವಿ ಕರ್ಕೊಂಡ್ ಬಂದಿದೀವಿ ನಾವು.
ಇನ್ನು ಹತ್ತು ಜನ ಕರ್ಕೊಂಡ್ ಬಂದಿದ್ದೀರ ನೀವು? ಹಾಂ
ಬರೋದ್ ಬಂದಿರೋದು ಮೂರೇ ಸರಿ. ಮೂರ್ ಜನ ಸರಿಗೆ ಹತ್ತು ಮತ್ತೆ ಹತ್ತು ಜನ ನೆಕ್ಸ್ಟ್ ಕರ್ಕೊಂಡ್ ಬಂದಿದೀವಿ. ಯಾಕಂದ್ರೆ ಒಳ್ಳೇದಾಗುತ್ತೆ, ಬನ್ನಿ ಹೋಗೋಣ, ಅಮ್ಮ ಚೆನ್ನಾಗಿ ನೋಡ್ತಾರೆ, ಎಲ್ಲರನ್ನ ಕಾಪಾಡ್ತಾಳೆ, ಎಣ್ಣೆ ಕುಡಿಯೋರ್ನ ಉಳಿಸ್ತಾರೆ, ಆಮೇಲೆ ಮನೇಲಿ ಸಮಸ್ಯೆ ಇದ್ದವ್ರಿಗೆ ಪ್ರಾಬ್ಲಮ್ ಮಾಡ್ತಾಳೆ, ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಹಾಂ.
ಅಮ್ಮನ ನಂಬಬೇಕು, ಮೇನ್ ನಂಬಿಕೆ. ದೇವ್ರನ್ನ ನಂಬಿದ್ರೆ ಎಲ್ಲೋದ್ರಿ ಫಲ. ಮನ್ಸನ್ನ ನಂಬಿದ್ರೆ ಮೋಸ ಮಾಡ್ತಾರೆ, ದೇವ್ರನ್ನ ನಂಬಿದ್ರೆ ಮೋಸ ಮಾಡಲ್ಲ. ಯಾವತ್ತು ಕೇಳಿದ್ವಿ, ಚೆನ್ನಾಗಿ ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ.
ಶಾಸ್ತ್ರ ಕೇಳಿದ್ರಮ್ಮ ನೀವು? ಹೆಂಗೆ ಚೆನ್ನಾಗಿ ಹೇಳ್ತಾರಾ?
ಆಗುತ್ತಂದ್ರೆ ಆಗುತ್ತಂತಾರೆ, ಆಗಲ್ಲ ಅಂದ್ರೆ ಆಗಲ್ಲ ಅಂತಾರೆ.
ಹಾಂ,
ನಿಮ್ ದೇವ್ರ ನಂಬಿಕೆ ಇದೆ, ದೇವ್ರ ನಂಬಿಕೆನೇ ಇದೆ ಅಂತಾರೆ. ನಿಮ್ ಮೇಲೆ ದೇವ್ರ ನಂಬಿಕೆ ಇಲ್ಲ ಅಂದ್ರೆ ನಂಬಿಕೆ ಇಲ್ಲ ಅಂತಾರೆ. ಏನಿದ್ರೆ ಅದ್ ಹೇಳ್ತಾರೆ.
ಈ ದೇವಸ್ಥಾನದ ಬಗ್ಗೆ ಹೇಳಿ ಸ್ವಾಮಿ.
ದೇವಸ್ಥಾನ ಬಗ್ಗೆ ದೇವ್ರ ಅಮ್ಮನ್ ನಂಬ್ಕೊಂಡ್ರೆ ಒಳ್ಳೇದಾಗುತ್ತಂತ ನನ್ ಮನ್ಸು ಅನ್ಕೊಂಡಿದೀನಿ. ಒಳ್ಳೇದಾಗಿದೆ, ಆಗುತ್ತು.
ಹಾಂ, ಕೇಳ್ತೀರಾ?
ಆರು ಏಳು ಎಂಟು ಬಿಡಿ. ಇವ್ರದ್ದು ಎಲ್ಲ ಬಯೋಡೇಟಾ ಮಾಡಿದೀನಿ, ಅದೊಂದು ಮಾಡ್ಬೇಕು, ಮಾಡ್ಬಿಡೋಣ ತೆಗಿ.
ನಮ್ಮ ನೆಂಟರು ಸ್ವಾಮಿ.
ನೀವೇನು ಕಂಟಿನ್ಯೂ ಆಗಿ ತಲೆ ಕೆಡ್ಸ್ಕೊಬಿಡಿ, ಬೇಕಾದ್ರೆ ನಿಮ್ಗೆ ಅಲ್ಲಿ ಕಳ್ಸಿದ್ರೆ ಮನುಷ್ಯ ಒಂದ್ಸರಿ ಹೋಗಿ ಬರ್ತೀನಿ, ಹೋಗಿ ಬನ್ನಿ ಅಲ್ಲಿ. ಮೂರು ಮೂರು ಆರು ಏಳು ಎಂಟು ಬಿಡಿ. ಯಾವ್ದು ಮಾಡಕ್ಕೋರು ಬೇಗ ಟೆನ್ಷನ್ ಖಂಡಿತ ಕ್ಲಿಯರ್ ಆಗೋಗ್ತದೆ, ಏನ್ ಸಮಸ್ಯೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್. ನನ್ನ ಪ್ರಕಾರ ಮೊದಲಕ್ಕಿಂತ ಒಂಚೂರು ಚೇಂಜಸ್ ಕಾಣ್ತಾರೆ ಅಂತ. ಏನ್ ರಚನವ್ರೆ, ಹೆಂಗಿದೆ ಎಲ್ತು? ಚೆನ್ನಾಗಿದೆ ಹೌದಾ? ಮತ್ತೆ ನಾನು ಫೋನ್ ಮಾಡ್ದೆ, ಫೋನಲ್ಲಿ ಮಾತನಾಡ್ಲೇವಲ್ರಿ. ನಾನು ಎರಡು ಸರಿ ಮಾಡಿದೆ ನಿಮಗೆ ಫೋನ. ಯುರೋಪಲ್ಲಿ ಇದ್ದಾಗ ನೀವು ಯುರೋಪಲ್ಲಿ ಇದ್ದಾಗ ಎರಡು ಸರಿ ನಿಮಗೆ ಕಾಲ್ ಮಾಡಿದೆ, ಫೋನ್ ಎತ್ತಿಲ್ಲಪ್ಪ ನಮ್ದು. ನಾ ಕೆನಡಾದಲ್ಲಿ ಇದ್ದಾಗ ನಾನು ಫೋನ್ ಮಾಡಿದೆ, ಎತ್ತಲೇವಲ್ಲ ನನ್ನ ಫೋನು. ಇನ್ನೊಂದ್ಸರಿ ಹಾಕಿ, ಇನ್ನೊಂದು ನಾಲ್ಕು ದಿನ ಕಳೀಲಿ ಹೇಳ್ತೀನಿ ಹೋಗಿ. ಮೂರು ಮೂರು ಆರು ಮೂರು ಒಂಬತ್ತು ಎಷ್ಟು ಬಂದು ನೋಡಿ, ಮೂರು ಮೂರು ಆರು ಮೂರು ಒಂಬತ್ತು ಎಷ್ಟು ಬೀಳ್ತು? ಎಷ್ಟು ಬೀಳ್ತು ಮೇಡಮ್ ಅವರೇ? ನಿನ್ನ ಜ್ಯೂಸ್ ಮಾಡಿ ಕುಡ್ರಿ ಸರ್, ಇನ್ನೊಂದು ನಿಮಿಷ ಟೆನ್ಷನ್ ಚುಚ್ಚಿ ಸರ್, ಇದು ನಿಮ್ಮ ಹತ್ರ ಇಟ್ಕೊಳ್ಳಿ ಸರ್, ಒಳ್ಳೇದಾಗ್ಲಿ ಸರ್. ಇರಿ ಸರ್. ತಾಯಿ ಜಗನ್ಮಾತೆ ಜಗನ್ಜ್ಯೋತಿ ಲಕ್ಷ್ಮೀ ನಾರಾಯಣ ಸೂರ್ಯರಿ ವಾಯುದೇವ ಅಗ್ನಿದೇವ ವಾಯುಪುತ್ರ ಮಹಾಕಾಳೀಶ್ವರ ಪಾರ್ವತಿ ಓಂ ರಾಮ್ ಹ್ರೀಂ ಕ್ಲೀಂ ಐಂ ಶ್ರೀಂ ಓಂ ಪರ್ಸಂ ಸೂರ್ಯದೇವ ಅಗ್ನಿದೇವ ವಾಯುದೇವ ಈಶ್ವರ ಪಾರ್ವತಿ ಪರಮೇಶ್ವರ ಶ್ರೀ. ಹಾ ಬಿಡಿ. ನಡ್ರಣ ನಡ್ರಣ ಹೊರಗಡೆ ನಡ್ರಣ, ಕೈ ಮುಕ್ಕ ನಡ್ರಣ, ಬೇರೆ ತೊಂದರೆ ಆಗ್ಬಾರ್ದು. ತಾಯಿ ಜಗನ್ಮಾತೆ ಜಗನ್ಜ್ಯೋತಿ ಲಕ್ಷ್ಮೀ ನಾರಾಯಣ.
ಅಮ್ಮ, ಯಾವ ಊರಿಂದ ಬಂದಿರ ನೀವು? ಬೆಂಗಳೂರಿಂದ. ಮಗುಗೆ ಏನಾಗಿದೆ ಅಮ್ಮ? ಹಾಂ ಹಾಂ, ಹೌದಾ? ಇಲ್ಲಿ ನಿಮಗೆ ಹೆಂಗೆ ಗೊತ್ತಾಯ್ತು ಈ ದೇವಸ್ಥಾನದ ಬಗ್ಗೆ? ಯೂಟ್ಯೂಬ್ ನೋಡ್ಕೊಂಡು ಬಂದಿರೋದು.
ನೀವು ಯಾವ ಊರವರು? ಬೆಂಗಳೂರು. ಬೆಂಗಳೂರಿಂದ ಇಲ್ಲಿ ಮಗನ ಒಂದು ಟ್ರೀಟ್ಮೆಂಟ್ಗೋಸ್ಕರ ಬಂದಿರ? ಈಗ ಇಲ್ಲಿ ಬರ್ಬೇಕಾದ್ರೆ
ಹೋಗುತ್ತೆ ಬಿಡಿ, ಏನಾಗಲ್ಲ. ಅಮ್ಮನ್ ದಯ, ಅಮ್ಮನ ನಂಬ್ಕೊಂಡ್ ಬಂದ್ಮೇಲೆ
ಏನೋ ತಡೆ ಇರಬೇಕು, ಹೋಗ್ಬಾರ್ದು ಅಂತ ಕಳಿಸ್ಬಾರ್ದು ಅಲ್ಲಿಗೆ ಅಂತ ಏನೋ. ತಾಯಿ ಇಲ್ಲ, ತಂದೆ ತಾಯಿ ಇಲ್ಲ, ತಂದೆ ತಾಯಿ ಇಲ್ಲ.
ಇವ್ರಿಗ ಅಮ್ಮನ್ ನಂಬ್ಕೊಂಡ್ರೆ ಖಂಡಿತ ಒಳ್ಳೇದಾಗುತ್ತೆ, ಎಲ್ಲ ಒಳ್ಳೇದ್ ಮಾಡ್ತಾಳೆ.
ಹ್ಞೂ, ಮಾತಾಡಿ ನೀವು ಹಂಗೆ ಮಾತಾಡಿ ಆಮೇಲೆ.
ಸ್ಟ್ರೈಟ್ ಫಾರ್ವರ್ಡ್, ಯಾರ ಕೆಲವೊಂದು ಮಾತು ಕೇಳಕ್ ಇಷ್ಟಪಡಲ್ಲ. ಯಾರು ಏನೇ ಮಾತಾಡಿದ್ರು ಮನ್ಸಲ್ಲಿ ಇಟ್ಕೊಂಡು ನೋವನ್ನ ಜಿಗುಪ್ಸೆ ಪಡ್ಕತ್ತೆ. ಒಂದ್ ಹುಲ್ಕಡಿಗೂ ತೊಂದರೆ ಮಾಡಕ್ ಇಷ್ಟಪಡಲ್ಲ. ಬೇಕಾದ್ರೆ ತಿನ್ನೋದನ್ನ ನಾಲ್ಕು ಜನಕ್ಕೆ ಹಂಚ್ಬಿಡುತ್ತೆ. ಮನ್ಸು ಬೇರೆ ಮನ್ಸನ್ನ ನೋಯಿಸಕ್ ಇಷ್ಟಪಡಲ್ಲ. ತನ್ಗೆ ಎಷ್ಟೇ ನೋವಿದ್ರೆ ಏನು ಹೇಳ್ಕೊಳಲ್ಲ.
ಅಮ್ಮ ಈಗ ಏನೋ ಮಾಡ್ತಾ ಇದ್ದಾಳಲ್ಲ ಸ್ವಾಮಿ ಅದು.
ಎಷ್ಟು ಬಂತು? ಖಂಡಿತ ಆಗ್ತದೆ ಹೋಗಿ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ವಿಜಯಕಾಳಿಯೇ ನಮಃ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವಾನಂದಾಯ ತೃಪ್ತಾಯ ಶ್ರೀಧರಾಯ ನಮೋ ನಮೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ತ್ರಿಪುರಾ ಸುಂದರಿ ಮಹಾಕಾಳಿ ಸರ್ವೇಶ್ವರಿ ದುರ್ಗಾದೇವಿ ಜಗನ್ಮಾತೆ ಮಹಾಕಾಳಿ ಓಂ ವಿಜಯಕಾಳಿಯೇ ನಮಃ. ವಿಜಯಕಾಳಿ ಅಮ್ಮನವರು ಪ್ರತಿಷ್ಠಾಪನೆ ಅತಿ ಹತ್ರದಲ್ಲೇ ಇದೆ. ಪ್ರತಿಯೊಬ್ಬರಿಗೂ ಹೇಳೋದೇನಂದ್ರೆ ಹೂ ಪ್ರಸಾದ ಆಗ್ತತೆ ಅಮ್ಮನವರಿಂದ, ಬಲಭಾಗದಲ್ಲಿ ಆದ್ರೆ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ ಅಂತ ಹೇಳಿ ಹೂ ಕೇಳುವಂತದ್ದು ಒಂದು ವಾಡಿಕೆ ಇದೆ. ಪ್ರತಿಯೊಬ್ರು ನಂಬಿ ಬಂದು ಕ್ಷೇತ್ರಕ್ಕೆ ಬಂದು ಕೈ ಮುಗಿದು ಹೋದ್ರೆ ಖಂಡಿತ ಫಲ ಸಿಕ್ಕಿರುವಂತದ್ದು ಸಾಕಷ್ಟು ಉದಾಹರಣೆಗಳಿವೆ. ಬಂದವರೆಲ್ಲರೂ ಏನು ಕೇಳಲೇಬೇಕು ಅನ್ನೋಂಥದ್ದು ಯಾವ್ದು ಇಲ್ಲ. ನಂಬಿಕೆ ಭಕ್ತಿ ಇಟ್ಟು ಬಂದು ತಾಯಿ ಮುಂದೆ, ಜಗನ್ಮಾತೆ ಮುಂದೆ, ವಿಜಯಕಾಳಿ ಅಮ್ಮನವ್ರ ಮುಂದೆ ಕೈ ಮುಗಿದು ಹೋದ್ರೆ ಖಂಡಿತ ಫಲ ಸಿಕ್ಕಿರುವಂತದ್ದು ಸಾಕಷ್ಟು ಉದಾಹರಣೆಗಳಿವೆ. ಮನೆ ಕಟ್ಟಕ್ ಆಗ್ತಿಲ್ಲ ಅಥವಾ ಮಕ್ಳಿಲ್ಲ, ಆರೋಗ್ಯದಲ್ಲಿ ಬಾಧೆ, ಗಂಡ ಹೆಂಡತಿ ಕಲಹ, ಯಾವುದೇ ತರದ ಸಮಸ್ಯೆ ಇದ್ದು ಎಲ್ಲೋದ್ರೂ ಕೂಡ ಮದ್ವೆನೇ ಆಗ್ತಿಲ್ಲ, ಮಕ್ಳುಗಳಿಗೆ ಎಲ್ಲೇ ಹೋದ್ರು ಆರೋಗ್ಯದಲ್ಲಿ ಅಭಿವೃದ್ಧಿ ಕಾಣ್ತಿಲ್ಲ, ಮತ್ತೆ ಎಜುಕೇಶನ್ ನಮ್ಮ ಮಕ್ಳು ಮರುವಿದೆ, ಆಲೋಚನೆಗಳು ಏನೇ ಮಾಡಕ್ ಹೋದ್ರು ಕೂಡ ಪರಿಹಾರ ಸಿಗ್ತಿಲ್ಲ ಅನ್ನುವಂಥವ್ರು ಕ್ಷೇತ್ರಕ್ಕೆ ಒಮ್ಮೆ ಬನ್ನಿ, ತಾಯಿನ ನಂಬಿ ಭಕ್ತಿಯಿಂದ ಕೈ ಮುಗಿದ್ರೆ ಖಂಡಿತ ಫಲ ಸಿಗುತ್ತೆ. ಓಂ ಪರಮೇಶ್ವರಿ ಸರ್ವಭಯಂಕರಿ ಸಾಕ್ಷದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಉಪಟ್ ಸ್ವಾಹ. ಓಂ ಪರಮೇಶ್ವರಿ ಸರ್ವಭಯಂಕರಿ ಸಾಧ್ಯಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಉಪಟ್ ಸ್ವಾಹ. ಓಂ ಪರಮೇಶ್ವರಿ ಸರ್ವಭಯಂಕರಿ ಸಾಧ್ಯಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಉಪಟ್ ಸ್ವಾಹ. ಓಂ ಪರಮೇಶ್ವರಿ ಸರ್ವಭಯಂಕರಿ ಸಾಧ್ಯಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಉಪಟ್ ಸ್ವಾಹ. ಓಂ ಪರಮೇಶ್ವರಿ ಸರ್ವಭಯಂಕರಿ ಸಾಧ್ಯಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಉಪಟ್ ಸ್ವಾಹ. ಓಂ ಪರಮೇಶ್ವರಿ ಸರ್ವಭಯಂಕರಿ ಸಾಧ್ಯಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಉಪಟ್ ಸ್ವಾಹ. ಓಂ ಪರಮೇಶ್ವರಿ ಸರ್ವಭಯಂಕರಿ ಸಾಧ್ಯಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಉಪಟ್ ಸ್ವಾಹ. ಓಂ ಪರಮೇಶ್ವರಿ ಸರ್ವಭಯಂಕರಿ ಸಾಕ್ಷಪ್ರದಾಯಿನಿ ಮಂತ್ರತಂತ್ರ ದೋಷ ಉಚ್ಚಾಟನ ಉಪಟ್ ಸ್ವಾಹ. ಓಂ ಸರ್ವಭಯಂಕರಿ ಮಂತ್ರತಂತ್ರ ದೋಷ ಉಚ್ಚಾಟನ ಓಂ ಪಟ್ ಸ್ವಾಹ. ಓಂ ಸರ್ವೇಶ್ವರಿ ಸರ್ವ ಕಾಳಿ ಪವಾಡ ಬಸವಪ್ಪ ಪುಣ್ಯಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಬಂದು ತುಂಬಾ ವಿಶೇಷವಾಗಿರುತ್ತೆ. ತೀರ್ಥ ಸ್ನಾನದಿಂದ ಯಾವುದೇ ತರದ ದೋಷ ಇದ್ರೂ ಕೂಡ ಪರಿಹಾರ ಆಗ್ತತೆ. ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ಇರುತ್ತೆ. ಬೆಳಿಗ್ಗೆ ಏಳು ಗಂಟೆ ಒಳಗೆ ಬಂದು ಈ ತೀರ್ಥ ಸ್ನಾನ ಮಾಡಿಸೋದ್ರಿಂದ ಮಕ್ಕಳಿಲ್ಲ ಅನ್ನೋರ್ಗೆ ಅನುಕೂಲ ಆಗಿರುವಂತ ಸಾಕಷ್ಟು ಉದಾಹರಣೆಗಳಿದಾವೆ. ಮತ್ತೆ ಆ ಮದುವೆ ಆಗ್ತಿಲ್ಲ, ಎಲ್ಲೇ ಹೋದ್ರು ಪರಿಹಾರನೇ ಸಿಗ್ತಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ ಬಂದು ನೀರ್ ಹಾಕ್ಸೋದ್ರಿಂದ, ತೀರ್ಥ ಸ್ನಾನ ಮೂರ್ ಬಾರಿ ಐದ್ ಬಾರಿ ಮಾಡಿಸೋದ್ರಿಂದ ತುಂಬಾ ವಿಶೇಷವಾಗಿ ಅನುಕೂಲ ಆಗಿರುವಂತ ಸಾಕಷ್ಟು ಉದಾಹರಣೆಗಳು ಇವೆ. ಸಾಕಾ?
ಹಾಂ, ಎಲ್ಲಿಂದ ಬಂದಿರೋದಣ್ಣ ನೀವು?
ನಾವು ಬೆಂಗಳೂರಿಂದ ಬಂದಿರೋದು.
ನಿಮ್ಮ ಹೆಸರು?
ಇದು ನಮ್ಮ ಹೆಸರು ನಾಗರಾಜ್ ಅಂದ್ಬಿಟ್ಟು.
ಹಾಂ
ಇದು ಫಸ್ಟ್ ಟೈಮ್ ಬಂದಿರೋದು. ನಾವು ಯೂಟ್ಯೂಬಲ್ಲಿ ನೋಡಿದ್ರಿ, ನಮ್ಮ ಚಿಕ್ಕಪ್ಪ ನಮ್ಮ ಚಿಕ್ಕಮ್ಮ ಅವ್ರು ಬಂದಿದ್ರು, ತುಂಬ ಒಳ್ಳೇದಾಗುತ್ತೆ ಅಂತ ಹೇಳಿದ್ರೆ ಅವರು ಎರಡನೇ ಸಾರಿ ಬಂದಿದ್ದಾರೆ.
ಹಾಂ
ನಾವು ಇದು ಫಸ್ಟ್ ತೀರ್ಥಸ್ಥಾನ, ಇದೇ ಫಸ್ಟ್ ಸಾರಿ ಬಂದಿರೋದು.
ನೀವು ಅಷ್ಟು ಶಾಸ್ತ್ರ ಇದು ಮಾಡ್ಕೊಂಡ್ರಲ್ಲ ಸ್ನಾನ, ಅದ್ರ ಬಗ್ಗೆ ಹೇಳಿ.
ಹಾಂ, ಇದು ತುಂಬ ಒಳ್ಳೇದು. ತುಂಬ ತುಂಬ ಕಡೆಯಿಂದ ಬಂದಿದ್ದಾರೆ. ಕೋಲಾರ, ತುಮಕೂರು, ಹಾಸನ್ನು ಮತ್ತು ಔಟ್ ಆಫ್ ಸ್ಟೇಷನಿಂದ ಕೂಡ ಬಂದಿದ್ದಾರೆ. ಆಂಧ್ರ, ತಮಿಳುನಾಡು, ಕೇರಳ ಅಲ್ಲಿ ಅವರು ಬಂದವ್ರನ್ನೆಲ್ಲ ಕೇಳಿದ್ದೀರಿ. ತುಂಬ ಒಳ್ಳೇದಾಗಿದೆ. ಎಲ್ಲ ಮೂರು ಸಾರಿ ನಾಲ್ಕು ಸಾರಿ ತೀರ್ಥ ಸ್ನಾನ ಮಾಡ್ಕೊಂಡಿದ್ದವರು ಇದ್ದಾರೆ. ಮತ್ತು ಇಲ್ಲಿ ಹೋಮ ಎಲ್ಲ ಚ ಮಾಡ್ತಾ ಇದ್ದಾರೆ.
ಹಾಂ
ಈಗ ತೀರ್ಥ ಸ್ನಾನ ಆದಮೇಲೆ ಯಾವುದೋ ಒಂದು ಹೋಮ ಇದೆ, ಗೊತ್ತಾಯ್ತಾ?
ಹಾಂ ಮಾತಾಡಿ ಮಾತಾಡಿ ಮಾತಾಡಿ.
ಒಂದು ನಿಮಿಷ ಕಟ್ ಮಾಡಿ ಹೇಳ್ತೀರಾ?